ಕರ್ಮಣ್ಯೇ ವಾರ್ಧಿಕಾರಸ್ತೆ ಮಾಪಲೆ ಸುಖದಾಚನ. ಭಗವಂತ ಹೇಳ್ತಾನೆ ಬಂಧುಗಳೇ, ನಿನ್ನ ಕೆಲಸ ನೀ ಮಾಡು, ಫಲ ನನಗೆ ಬಿಡು ಅಂದ. ಇವತ್ತು ನಾನು ದಿನಕ್ಕೊಂದೊಂದು ತಿಥಿ ಕಾರ್ಯಕ್ರಮ, ದಿನಕ್ಕೆ ಎರಡೆರಡು ತಿಥಿ ಕಾರ್ಯಕ್ರಮ ಆಡ್ತೀವಿ. ಎಲ್ರಿಗೂ ಸ್ವರ್ಗ ಕೊಡೋ ಭಗವಂತ, ಸ್ವರ್ಗ ಕೊಡೋ ಭಗವಂತ ಅಂತ ಬೇಡ್ತೀವಿ. ಬೇಡೋದಷ್ಟೇ ನಮ್ಮ ಕೆಲಸ, ಫಲಾಫಲಗಳೆಲ್ಲ ಭಗವಂತಂಗೆ ಸೇರಿದ್ದು. ನಮ್ಮ ಕರ್ತವ್ಯ ಅಂತ ನಾವು ಮಾಡ್ತಾ ಹೋಗ್ಬೇಕು. ಕರ್ತವ್ಯದಿಂದ ವಿಮುಖರಾಗಬಾರ್ದು. ಸಾವಿರ ಜನ ಇದ್ರು ಹಂಗೆ ಆಡ್ಬೇಕು, ಹತ್ತು ಜನ ಇದ್ರು ಹಂಗೆ ಆಡ್ಬೇಕು, ಖಾಲಿ ಚೇರ್ ಇದ್ರು ಹಿಂಗೆ ಆಡ್ಬೇಕು ನಾವು. ಕಾರಣ, ಅಲ್ಲೊಂದು ಫೋಟೋ ಇದೆ, ಅನಸೂಯಮ್ಮನವ್ರ ಫೋಟೋ. ಆ ತಾಯಿ ಗತಿಸಿ ಹನ್ನೊಂದನೇ ದಿವಸ. ಆದ್ರೆ ಒಂದು ನಂಬಿಕೆಯಲ್ಲೆಲ್ಲೋ ಇದ್ದಾರೆ ಅಂತ. ಅದಕ್ಕೆ ವೈಕುಂಠ ಪ್ರಾಪ್ತಿ ಮಾಡಬೇಕಾದವನು ಯಾರು ಅಂದ್ರೆ ಅವರ ಕುಲದೈವ ಲಕ್ಷ್ಮೀ ವೆಂಕಟೇಶ್ವರ. ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ದಾಸರು. ಬಳಲುತ್ತಾ ತಿರುಗಿದೆ, ನಮಗ್ ದಾರಿ ಗೊತ್ತಾಗ್ತಿಲ್ಲ ಸ್ವರ್ಗದ ದಾರಿ. ಯಾಕೆಂದ್ರೆ ನಾವು ಹುಡಿಕೊಂಡ್ ರೂಟೇ ಬೇರೆ, ಬದುಕೋ ದಾರಿ. ಸಂಪಾದನೆ ಮಾಡಬೇಕು, ಚೆನ್ನಾಗಿರ್ಬೇಕು, ಮನೆ ಕಟ್ಟಬೇಕು, ವಾಕಿಂಗ್ ಮಾಡಬೇಕು, ಜಾಗಿಂಗ್ ಮಾಡಬೇಕು, ಜಿಮ್ ಸೇರ್ಕೋಬೇಕು, ಸಾವನೇ ತಪ್ಪಿಸ್ಕೊಬಿಡ್ಬೇಕು ಅಂತ ಹುಡ್ಕ ನಿಂತಿದ್ದೋ. ಈ ಕೊನೆಲಿ ಅನ್ನಿಸ್ತಾ ಇದೆ ಸ್ವರ್ಗದ ದಾರಿ ಯಾವುದು ಅಂತ. ಹುಡ್ಕಿದ್ರೆ ಸಿಕ್ಕದ ಅದು. ಸಮುದ್ರದಲ್ಲಿ ಒಂದು ಮೊಸಳೆ ಸತ್ತೋಯ್ತು, ದೊಡ್ಡ ಮೊಸಳೆ. ಒಂದು ಕಾಗೆ ಆ ಮೊಸಳೆ ತಲೆ ಮೇಲೆ ಕುಂತ್ಕಂತು. ಆ ತಲೆ ಮೇಲೆ ಕುಂತು ಕುಕ್ಕಿ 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 ಆ ತಲೆನ ತೂತು ಮಾಡ್ತು, ಸೀಳ್ತು ತಲೆ. ಮೃದುವಾದ ಮೆದುಳು ಸಿಕ್ತು ಮೊದಳೆ ಮೊಸಳೆದು ಮೆಸಳು ಮೆದುಳು. ಆ ಮೆದುಳನ್ನ ತಿಂತ ತಿಂತ ಪಕ್ಕದಲ್ಲಿ ಸಮುದ್ರದ ನೀರು. ಕಾಗೆಗನ್ನಿಸ್ಬಿಡ್ತು, ಇನ್ನೇನ್ ಬೇಕು ನನಗೆ, ಇನ್ನೇನ್ ಬೇಕು? ತಿನ್ನೋಕೊಳ್ಳೆ ಆಹಾರ, ಕುಡಿಗ್ ಪಕ್ಕದಲ್ಲೇ ನೀರು. ಏ ಮೊಸಳೆ ದೇಹ, ಇಷ್ಟು ದೊಡ್ಡ ದೇಹ, ಇದ್ರ ಮೇಲೆ ಆರಾಮಾಗಿರ್ಮ, ಅವ್ರ ಸವಾಸವೇ ಬೇಡ, ನಮ್ಮ ಬಳಗೆಲ್ಲ ಕರೀದೇ ಬೇಡ, ಯಾರೂ ಬೇಡ ಅಂತ ಕಾಗೆ ಕುಕ್ಕುದು, ತಿನ್ನೋದು, ನೀರು ಕುಡಿಯೋದು, ಆರಾಮಾಗಿ ಆ ಮೊಸಳೆ ಮೇಲೆ ಕೂತ್ಕೊಳ್ಳೋದು. ಮೊಸಳೆ ತೇಲ್ಕಂಡ್ ತೇಲ್ಕೊಂಡು ಹೋಗ್ತಾನೆ ಅದೇ, ಆ ತೇಲ್ಕೊಂಡು ಹೋಗ್ತಾ ಅದೇ, ಇದಕ್ಕೆ ಗೊತ್ತೇ ಆಗ್ತಿಲ್ಲ ಕಾಗೆಗೆ. ದಿನ ಕುಕ್ಕಿ ಕುಕ್ಕಿ ತಿನ್ನೋದು, ಅಲ್ಲೇ ನೀರು ಕುಡಿಯೋದು, ಆರಾಮಾಗಿತ್ತು. ಎಷ್ಟೋ ಮೈಲುಗಳ ದೂರ ಒಳ ಕೊಂಟೋಯ್ತು ಮೊಸಳೆ. ಇಡೀ ದೇಹ ಕೊಳೆಯಿತು ಮೊಸಳೆ ದೇಹ. ಕೊಳೆತ ಮೇಲೆ ಮೊಸಳೆ ಮುಳುಗ್ಲಿಕ್ಕೆ ಆರಂಭ ಆಯ್ತು. ಬೇರೆ ಬೇರೆ ಆಯ್ತು ದೇಹ ಎಲ್ಲ ಕತ್ತರಿಸಿ. ಈಗ ಕಾಗೆಗನ್ನಿಸ್ತು, ಯಾಕೋ ಇದು ಮುಳುಗೋಯ್ತ ಸಮುದ್ರದಲ್ಲಿ, ಈಗ ನಾನು ಆರ್ಬಿಟ್ಟು ನನ್ನ ಮನೆಗೆ ಹೊಂಟೋಮ್ಮ ಅಂತ. ತಲೆ ಎತ್ತು ನೋಡ್ತದೆ, ಎಲ್ಲೂ ಒಂದು ಮರ ಕಾಣ್ತಾ ಇಲ್ಲ. ಮಧ್ಯ ಸಮುದ್ರಕ್ಕೆ ಹೋಗೋದು ಕಾಗೆ, ಒಂದು ಬೆಟ್ಟ ಗುಡ್ಡ ಕಾಣ್ತಾ ಇಲ್ಲ. ಎಲ್ಲಿ ಕೂತ್ಕೊಳ್ಳೋದು? ಬರ್ರಂತ ಮೇಲೆ ಕಾರ್ತು ಕಾಗೆ. ಈ ಕಡೆ ಆರ್ತದೆ, ಅಲ್ಲೂ ದಾರಿ ಇಲ್ಲ, ಈ ಕಡೆ ಆರ್ತದೆ, ಅಲ್ಲೂ ಕಾಣ್ತಾ ಇಲ್ಲ, ಎಲ್ಲೂ ಭೂಮಿನೇ ಕಾಣ್ತಿಲ್ಲ. ಎಷ್ಟೊತ್ತು ಅಂತ ರೆಕ್ಕೆ ಬಡಿಲಿಕ್ಕೆ ಸಾಧ್ಯ? ರೆಕ್ಕೆ ಬಡದು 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 ಸಾಕಾಗಿ ಅದೇ ಸಮುದ್ರದಲ್ಲಿ ಬಿದ್ದು ಕಾಗೆ ಪ್ರಾಣ ಬಿಡ್ತು.
ನಾವು ಹಂಗೆ ಆಗ್ಬಿಡ್ತೇವೆ. ಸಂಪಾದನೆ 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 ಅಂತ ಹೊರಟೋ, ಇದ್ರ ನಡುವೆ ನಮ್ಮ ಸಂಬಂಧ ಕಳ್ಕೊಂಡೋ ಗೊತ್ತಾಗ್ಲಿಲ್ಲ, ನಮ್ಮ ವಯಸ್ಸು ಕಳ್ಕೊಂಡೋ ಗೊತ್ತಾಗ್ಲಿಲ್ಲ, ನಮ್ಮ ಸೌಂದರ್ಯ ಕಳ್ಕೊಂಡೋ ಗೊತ್ತಾಗ್ಲಿಲ್ಲ, ಯೌವನ ನಾಶ ಆಯ್ತು ಗೊತ್ತಾಗ್ಲಿಲ್ಲ. ಅದಕ್ಕೆ ದಾಸರು ಬರೆದ್ರು, ಅನುಭವದನುಭವದಿ ಕತ್ತಲೆಯೊಳು ಬಲ್ಲು ಅಂಜುತೆ ನಡುಗಿ, ಬಳಲುತ್ತ ತಿರುಗಿದೆ ಅದಿಯ ಕಾಣದೆ, ಬಳಲುತ್ತ ತಿರುಗಿದೆ ಅದಿಯ ಕಾಣದೆ, ಒಳೆವಂತ ದಾರಿಯ ತೋರೋ ನಾರಾಯಣ ದಾರಿ ಯಾವುದಯ್ಯ, ವೈಕುಂಠಕ್ಕೆ ದಾರಿ ತೋರಿಸಯ್ಯ. ಪಾಪ ಪೂರ್ವದಲ್ಲಿ ಮಾಡಿದುದಕ್ಕೆ ಲೇಪವಾಗಿದೆ ಕರ್ಮ, ಪಾಪ ಪೂರ್ವದಲ್ಲಿ ಮಾಡಿದುದಕ್ಕೆ ಲೇಪವಾಗಿದೆ ಕರ್ಮ. ಈ ಪರಿಯಿಂದಲಿ ನಿನ್ನ ನೆನೆಸಿಕೊಂಡೆ, ಈ ಪರಿಯಿಂದಲಿ ನಿನ್ನ ನೆನೆಸಿಕೊಂಡೆ. ಯಾಕಿ ಕಣ್ಣೀರು, ಯಾಕಿ ದುಃಖ, ಯಾಕಿ ನಷ್ಟ, ಯಾಕಿ ನೋವು ಅಂದ್ರೆ ಇದು ಈ ಜನ್ಮದ ಕರ್ಮ ಅಲ್ಲ, ಇದು ಕಳೆದ ಜನ್ಮದ ಕರ್ಮ, ಪೂರ್ವ ಜನ್ಮದ ಕರ್ಮ. ಅದಕ್ಕೆ ಹೊಣೆ ಯಾರು? ಅಯ್ಯೋ ನಾವು ಒಳ್ಳೆಯವರಲ್ವ, ನಮ್ಗೆ ಯಾಕೆ ಕಷ್ಟ ಬರ್ಬೇಕು, ನಾವ್ಯಾರಿಗೂ ಅನ್ಯಾಯ ಮಾಡಿಲ್ವಲ್ಲ ಅಪ್ಪೋ, ದೇವ್ರು ಯಾಕೆ ಹಿಂಗೆ ಮಾಡೋನು ಎಲ್ಲ ಅಳುವುದಿಲ್ವ ನಾವು, ನಾವ್ಯಾರಿಗೂ ಮೋಸ ಮಾಡಿಲ್ಲ, ನಮ್ಗೆ ಯಾಕೆ ಹಿಂಗೆ ಆಯ್ತು ಅದೇ ಅಂದ್ರೆ ಪೂರ್ವ ಜನ್ಮದ ಕರ್ಮ ಕಳಿಯೋರು ಯಾರಪ್ಪ? ಆ ಜನ್ಮದಲ್ಲಿ ಅದೇನಾಗಿದ್ವೋ, ಕಳ್ಳರಾಗಿದ್ವೋ, ಸುಳ್ಳರಾಗಿದ್ವೋ, ಮೋಸಕಾರಾಗಿದ್ವೋ, ಕೊಲೆಗಡಕರಾಗಿದ್ವೋ, ಎಷ್ಟು ಅಮಾಯಕರು ಕೊಂದು ತೀರಿದ್ವೋ, ಆ ಕರ್ಮ ಕಳಿಲಿಕ್ಕೆ ಈ ಜನ್ಮದಲ್ಲಿ ಕಣ್ಣೀರು ನಮಗೆ. ಅದಕ್ಕೆ ಈಗಾದ್ರೂ ಸರಿಯಾಗಿರ್ಬೇಕಾ ಬೇಡ ನಾವು? ಈಗಾದ್ರೂ ಸರಿಯಾಗಿರ್ಬೇಕಾ ಬೇಡ ನಾವು? ಪಾಪ ಪೂರ್ವದಲ್ಲಿ ಮಾಡಿದುದಕ್ಕೆ ಲೇಪವಾಗಿದೆ ಕರ್ಮ, ಪಾಪ ಪೂರ್ವದಲ್ಲಿ ಮಾಡಿದುದಕ್ಕೆ ಲೇಪವಾಗಿದೆ ಕರ್ಮ. ಈ ಪರಿಯಿಂದಲಿ ನಿನ್ನ ನೆನೆಸಿಕೊಂಡೆ, ಈ ಪರಿಯಿಂದಲಿ ನಿನ್ನ ನೆನೆಸಿಕೊಂಡೆ, ಭೂಪತಿ ಸಲಹೆಯಂತೆ ನಾರಾಯಣ ದಾರಿ ಯಾವುದಯ್ಯ, ವೈಕುಂಠಕ್ಕೆ ದಾರಿ ತೋರಿಸಯ್ಯ.
ಇನ್ನು ನಾ ಜನಿಸಲಾರೆ ಭೂಮಿಯ ಮ್ಯಾಲೆ ನಿನ್ನ ದಾಸನಾದೇನೋ. ನಿಜವಾಗೂ ಅನಸೂಯಮ್ಮನ ಆತ್ಮ ಕೇಳ್ತದಂತೆ, ಇನ್ಮೇಲೆ ಈ ಜಗತ್ತು ಬೇಡ, ಇನ್ನೊಂದು ಜನ್ಮ ನನಗೆ ಬೇಡ ದೇವ್ರೇ, ನಿನ್ನ ಪಾದ ಸೇರ್ಕೊಂಡ್ಬಿಡ್ತೀನಿ, ಇನ್ ಜನ್ಮ ಬೇಡ ಅಂತ ಅವ್ರು ಕೇಳ್ತಾರೆ. ನಾವು ಆಸೆಗೆ ಏನಂತೀವಿ, ಮತ್ತೆ ಹುಟ್ಟಬಾರವ್ವ, ಮತ್ತೆ ಹುಟ್ಟಬಾರ, ನಮ್ಮ ಆಸೆ ಅಷ್ಟೆ, ಅದು ಅವ್ರ ಆಸೆ ಅಲ್ಲ. ಆತ್ಮನಿಗೆ ಮೋಕ್ಷವೇ ಸ್ವರ್ಗ. ನಾವು ಎಲ್ರಿಗೂ ಹಂಗೆ ಕೇಳ್ತೀವಿ. ಈಗ ಬ್ಯಾನರ್ ಕಟ್ತಾರೆ ನೋಡಿ, ಲೈಟ್ ಕಂಬಕ್ಕೆ ಬ್ಯಾನರ್ ಕಟ್ತಾರೆ, ಅವರೆಲ್ಲ ಹಂಗೆ ಹಾಕೋದು, ಅಣ್ಣ ನೀ ಮತ್ತೊಮ್ಮೆ ಹುಟ್ಟಿ ಬಾ, ನಮ್ಮೂರ ಕಳಸ, ನಮ್ಮೂರ ಶಿಖರ ಅಂತಾರೆ. ಅವ್ನು ಬದುಕಿದಾಗ ಇವರೇ ಬೈತಿರ್ತಾರೆ, ಇನ್ ಮನೆಯಾಗ ಸತ್ತೋಗ್ಬಿಟ್ರೆ ನಮ್ಮೂರು ಸರೋಯ್ತದೆ ಅಂತ. ಸತ್ ಮೇಲೆ ಮಾತ್ರ ಬೋಲ್ಡ್ ಕೆಳಗೆ ನಮ್ಮೂರ ರಾಜ, ನಮ್ಮೂರ ಕಲಸ ಮರೆಯಾಯಿತು, ನಮ್ಮೂರೇ ಮುಗಿದೋಯ್ತು ಅಂತ ಆಗ್ತದೆ. ಹೊಸ ಸಂಸ್ಕೃತಿ ಈಗ ಬೋಲ್ಡ್ ಕಟ್ಟೋದು ಒಂದು. ಏನೋ ಒಂದು ಎರಡೋ ಕಟ್ಕೊಂಡ್ರೆ ಚಂದ, ಊರು ತುಂಬ ಕಟ್ಬಿಡ್ತಾರೆ. ಬೇಡ, ಅವರು ಬಿಸಿಲಲ್ಲಿ ಒಣಗಿ ಮಳೆಯಲ್ಲಿ ನೆಂದು ಗಾಳಿ ಪಡ್ತಕ್ಕೆ ತೂರಾಡಿ ಕೆಳಗೆ ಬಂದು ಬಿದ್ದು ಹರ್ಕೊಂಡು ಒದ್ದಾಡ್ಬೇಕು ಅವರು. ಈಗ ಮನೆ ಒಂದು ಹಳ್ಳಿಗೆ ಹೋಗಿದ್ದೆ, ಒಂದು ನಲವತ್ತು ಮನೆ ಅವೆ, ನಲ್ವತ್ತು ಮನೆ ಬಾಗ್ಲೆಲ್ಲ ಒಂದೇ ಬೋಲ್ಡ್ ಕಟ್ಟವ್ರೆ. ಒಂತಾವು ನಾಯಿ ತೆಬ್ಕ ನಿಂತವನೆ, ಒಂತಾವು ಹುಲಿ ಮೇಲೆ ಕುಂತವನೆ. ಬದುಕಿದಾಗ ನಾಯಿ ಕಂಡ್ರೆ ನಾ ಕಡೆಗೆ ನೆಗಿತಿದ್ದ, ಏನು ಹುಲಿನೇ ತೆಬ್ಬಿಸ್ ನಿಲ್ಲಿಸ್ಬಿಟ್ಟವ್ರು ಇವರು. ಯಾರ್ದೋ ತ ಬಾಡಿಗೆ ಒಂದು ತಲೆ ಹಾಕ್ಬಿಟ್ಟವ್ರು, ಎಲ್ಲರೂ ಬಾಡಿಗೂ. ಒಟ್ಟಿನಲ್ಲಿ ರಾಜಕಾರಣಿಗಳು ಯಾರ್ಯಾರವ್ರು ಎಲ್ಲರೂ ಸಾಯಿಸವ್ರು ಅವ್ರು. ನಲ್ವತ್ತು ಹಾಕವ್ರು ಬೋಲ್ಡ. ನಾನು ಸುಮ್ಮನಲ್ಲಿ ಕೂತಿದ್ದೆ, ಅವ್ರ ಮನೆ ಅಲ್ಲಿತ್ತು. ಒಬ್ಬನ್ ಕೇಳ್ದೆ, ಏನಣ್ಣ ನಾನು ದಿನ ಅಡಕ್ ಹೋಯ್ತೀನಿ, ಏನೋ ಊರ್ ಮುಂದೆ ಒಂದು ಬೋಲ್ಡ್ ಕಟ್ತಾರೆ ಸತ್ತೋರ್ದು, ಅವ್ರ ಮನೆ ಹತ್ತ ಒಂದ್ ಕಟ್ತಾರೆ, ಇಡೀ ಊರ್ ಮನೆ ಬಾಗ್ಲೆಲ್ಲ ಈ ಪುಣ್ಯಾತ್ಮನ್ ಬೋಲ್ಡ್ನೇ ಕಟ್ಟವ್ರೆಲ್ಲಪ್ಪ, ಏನ್ ಅಂತ ಉಪಕಾರ ಏನ್ ಮಾಡಿದ್ದ ಅಂದೆ. ಅದಕ್ಕೆ ಅವನು ಅತ್ತಾಗಿತ್ತ ನೋಡ್ ಬಂದು ಪಕ್ಕದಲ್ಲಿ ಕೂತ್ಕ ಅಂತಾನೆ, ಊರು ತುಂಬಾ ಚೀಟಿ ಮಾಡ್ಬಿಟ್ಟು ಎಲ್ಲರ ದುಡ್ಡು ತಿನ್ಕೊಂಡು ಬಾಂಬೆ ಗೆದ್ಬಿಟ್ಟಿದ್ದ. ಹುಡುಕಿ ಲೈಟ್ ಕಂಬ ಕಟ್ಟಬೇಕು ಅಂತ ಒಸಿ ಹುಡುಕ್ಲಿಲ್ಲ ಕಣ, ನಾವು ಸಿಗ್ತೇ ಹೋದ ಕಳ್ಳ ನನ್ನ ಮಗ ಸತ್ತೋದ್ನಲ್ಲ, ಅದಕ್ಕೆ ಈ ಕಟ್ಟವ್ರೆ ಹೊಟ್ಟೆ ಕಿಚ್ಕೆ ನೋಡು ಅಂದ ಅವನು. ಹಿಂಗೂ ಕಟ್ಟಾರಪ್ಪ ಜಗತ್ತಲ್ಲಿ, ಇನ್ನೇ ಮಾಡಿಯಪ್ಪ ಸತ್ ಮೇಲೆ ಬೈಯಂಗಿಲ್ವಲ್ಲ, ಬೋಲ್ಡ್ ನೋಡ್ಕೊ ಬೈಕ ಬೈಕ ಓಡಾಡ್ಬೇಕೀಗ ನಾವು ಅಂದ. ಮತ್ ಹಿಂಗಾಕಿದ್ರೆ ಏನಂತ, ನಮ್ಮೂರ ಬಂಗಾರ ಈ ನನ್ನ ಮಗ ಬೆಂಕಿ ಹಚ್ಬಿಟ್ಟು ಹೋಗಿದ್ದ ಕಣಪ್ಪ ಊರಿಗೆ ಅಂತ. ಈಗ ಅನ್ ಸತ್ ಮೇಲೆ ಇನ್ನೇ ಮಾಡಿ ಬಂಗಾರ ಅನ್ಲೇಬೇಕಲ್ಲ ಅಂತ. ಅಂದ್ರೆ ನಾವು ಆಸೆ ಕೇಳ್ತೀವಿ, ಮತ್ ಬಾಪ ಮತ್ ಹುಟ್ಟು ಬಾರೋ ಅಂತ. ಆತ್ಮ ಕೇಳ್ತಾನಂತೆ, ಏನಂತ, ಇನ್ನು ನಾ ಜನಿಸಲಾರೆ ಭೂಮಿಯ ಮ್ಯಾಲೆ ನಿನ್ನ ದಾಸನಾದೇನೋ, ಇನ್ನು ನಾ ಜನಿಸಲಾರೆ ಭೂಮಿಯ ಮ್ಯಾಲೆ ನಿನ್ನ ದಾಸನಾದೇನೋ. ಪನ್ನಾಗ ಶಯನ ಶ್ರೀ ಪುರಂದರ ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ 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 ವಿಠಲ. ಪನ್ನಾಗ ಶಯನಸಿ ಪುರಂದರ ವಿಠಲ, ಪನ್ನಗ ಶಯನಸಿ ಪುರಂದರ ವಿಠಲ, ಇನ್ನೂ ಪುಟ್ಟಿಸದಿರು ಎನ್ನ ನಾರಾಯಣ. ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಅನಸೂಯಮ್ಮನವರ ಆತ್ಮಕ್ಕೆ ಸ್ವರ್ಗ ಪ್ರಾಪ್ತಿಯಾಗಲಿ ಗೋವಿಂದ ಗೋವಿಂದ. ತಾಯಿ ಇಲ್ಲದ ತವರು, ದೇವರಿಲ್ಲದ ಗುಡಿ. ಅದಕ್ಕೆ ಒಬ್ಬ ಕವಿ ಬರೀತಾನ ಬಂಧುಗಳೇ, ತಾಯಿನೇ ಇಲ್ಲದಂತ ತವರ್ಯಾಕೆ ತಂಗಿ, ತಪ್ಪಿಯು ತಂಗಬೇಡ. ಏನೇ ಪ್ರೀತಿ ತೋರ್ಬೋದು, ಏನ್ ಪಾಪ ಯಾರೇನು ಓಡಿಸ್ಬಿಡೋದಿಲ್ಲ. ಅಣ್ಣ ತಮ್ಮಂದ್ರು ಅಣ್ಣ ಅತ್ತಿಗೆರೆಲ್ಲ ಏನು ತಾಯಿ ತಂದೆಗಿಂತೂ ಹೆಚ್ಚಾಗಿ ನೋಡ್ಕೊಳ್ಳ್ರು ಇದ್ದಾರೆ ಈ ಜಗತ್ತಲ್ಲಿ. ಆದ್ರೆ ಎಲ್ಲರೂ ಆಗಿರೋದಿಲ್ಲ. ಎತ್ತವ್ವನ ಪ್ರೀತಿಯನ್ನ ಮತ್ತಾರಿಂದಲೂ ಕೊಡ್ಲಿಕ್ಕಾಗೋದಿಲ್ಲ. ಅದಕ್ಕೆ ಒಬ್ಬ ಕವಿ ಭಾವನಾತ್ಮಕವಾಗಿ ಬರೀತಾನೆ, ತಾಯಿನೇ ಇಲ್ಲದಂತ ತವ್ರ್ಯಾಕೆ ತಂಗಿ, ತಪ್ಪಿಯು ತಂಗ ಬ್ಯಾಡ, ಹಂಗಿನ ತುತ್ತಾನು ನುಂಗ ಬ್ಯಾಡ. ತಪ್ಪಿಯು ತಂಗ ಬ್ಯಾಡ, ಹಂಗಿನ ತುತ್ತಾನು ನುಂಗ ಬ್ಯಾಡ. ಓ ಮನೆ ಮಗಳೇ, ಇದು ಬಾಳ ಕಟ್ಟಳೆ. ಓ ಕುಲ ಮಗಳೇ, ಇದು ಬಾಳ ಕಟ್ಟಳೆ. ತಾಯಿನೇ ಇಲ್ಲದಂತ ತವ್ರ್ಯಾಕೆ ತಂಗಿ, ತಪ್ಪಿಯು ತಂಗ ಬ್ಯಾಡ, ಹಂಗಿನ ತುತ್ತಾನು ನುಂಗ ಬ್ಯಾಡ. ಎಲೆ ಮ್ಯಾಗೆ ಮುತ್ತಿನಂಗೆ ಅಂಟಿ ಅಂಟದಂಗೆ ಇರಬೇಕು.
ಊಟದಾಗೆ ಕರಿಬೇವ ಮಾಡಿ ಎಸೆದರು ನಗಬೇಕು. ಮನೆ ಮಗಳು ಬಾಗಿಲಲ್ಲಿ ಬಂದರೆ ಎದೆ ಬಾಗಿಲು ಮುಚ್ಚುತ್ತಾರೆ. ಬೀದಿ ಬಸವ ಬಂದು ನಿಂತ್ರೆ ಕಾಸು ಕಾಳು ಬಟ್ಟೆ ನಾನು ಹಾಕುತ್ತಾರೆ. ಬಂಧುಗಳು ಬಂಧುರ ಬಂಧುಗಳು ಬಂಧುರ ಬಂಧುಗಳು ಬಂಧುರ ನಮ್ಮ ಬೇಡ ಎಚ್ಚರ ತುಂಬ ಎಚ್ಚರ. ಅಮ್ಮಾನೆ ಇಲ್ಲದಿರೋ ಅರಮಾನೆ ಯಾಕೆ? ಹಾಳಾಗಿ ಬಾಳ ಬ್ಯಾಡ, ಬಾಗಿಲ ಧೂಳಾಗಿ ಕೂರ ಬ್ಯಾಡ. ಹಾಳಾಗಿ ಬಾಳ ಬ್ಯಾಡ, ಬಾಗಿಲ ಧೂಳಾಗಿ ಕೂರ ಬ್ಯಾಡ. ಓ ಮನೆ ಮಗಳೇ, ಇದು ಬಾಳ ಕಟ್ಟಳೆ. ಓ ಕುಲ ಮಗಳೇ, ಇದು ಬಾಳ ಕಟ್ಟಳೆ. ತಾಯಿನೇ ಇಲ್ಲದಂತ ತೌರ್ಯಾಕೆ ತಂಗಿ, ತಪ್ಪಿಯು ತಂಗ ಬ್ಯಾಡ, ಹಂಗಿನ ತುತ್ತಾನು ನುಂಗ ಬ್ಯಾಡ. ಬೆಲ್ಲವಿದ್ರೆ ಬರುತ್ತಾರೆ, ಕಾಲನ್ನು ಕೈಯನ್ನು ನೆಕ್ಕುತ್ತಾರೆ. ನಮ್ಮ ಕೈಯ ಚಾಚಿದಾಗ ಕಾಲಿಗೆ ಬುದ್ಧಿಯ ಹೇಳುತ್ತಾರೆ. ಅಮ್ಮನಿತ್ತ ಕೈಯ ತುತ್ತ ರುಚಿಯ ಶುಚಿಯ ನೆನಿಬೇಕು. ಲೋಕವಿತ್ತ ವಿಷಮುತ್ತ ಮಗಳೇ ಮರೆಯದೆ ಮರಿಬೇಕು. ಬಂಧುಗಳು ಬಂಧುರ ಬಂಧುಗಳು ಬಂಧುರ ಬಂಧುಗಳು ಬಂಧುರ ನಮ್ಮ ಬೇಡ ಎಚ್ಚರ ತುಂಬ ಎಚ್ಚರ. ಬಂಧುನೇ ಇಲ್ಲದಂತ ಬೀಡಾಕೆ ತಂಗಿ, ಬೀಡಾಗಿ ಬಾಳ ಬ್ಯಾಡ, ಚಿಂತೆಗೆ ಈಡಾಗಿ ಅಳಬ್ಯಾಡ. ಬೀಡಾಗಿ ಬಾಳ ಬ್ಯಾಡ, ಚಿಂತೆಗೆ ಈಡಾಗಿ ಅಳಬ್ಯಾಡ. ಓ ಮನೆ ಮಗಳೇ, ಇದು ಬಾಳ ಕಟ್ಟಳೆ. ಓ ಕುಲ ಮಗಳೇ, ಇದು ಬಾಳ ಕಟ್ಟಳೆ. ತಾಯಿನೇ ಇಲ್ಲದಂತ ತೌರ್ಯಾಕೆ ತಂಗಿ, ತಪ್ಪಿಯು ತಂಗ ಬ್ಯಾಡ, ಹಂಗಿನ ತುತ್ತಾನು ನುಂಗ ಬ್ಯಾಡ. ಅಮ್ಮನ ಕೈತುತ್ತಿನ ರುಚಿಯ ಸವಿಯನ್ನ ಬಲ್ಲವರೇ ಬಲ್ಲರು. ಇವತ್ತು ಯಾವ ಅಡುಗೆ ಮಾಡಿದ್ರು ರುಚಿ ಇಲ್ಲ ಅಂತೀವಿ ಜನ. ಅವಾಗ ಅವಾಗಿತ್ತಲ್ಲ ಊಟ, ಏ ಆ ಥರ ಬಂದದೆ ಬರ್ರಿ, ಖಾರ ಆಡ್ಸಿದ್ರೆ ಗಮ್ಮಂತಿತ್ತು ಅಂತೆಲ್ಲ ಮಾತಾಡ್ತಾರೆ. ಈಗಲೂ ಗಮ್ಮಂತಾದೆ, ನಮ್ಮ ಮೂಗೇನ ಇಟ್ಟಿಗಿಲ್ಲ ಅಷ್ಟೇ ಈಗ. ಯಾಕೆಂದ್ರೆ ಗೋಬಿ ಮಂಚೂರಿ ಸ್ಮೆಲ್ ಎಲ್ಲ ತಗೊಂಬಿಟ್ಟು, ಇಲ್ಲೆಲ್ಲ ಹೋದ್ ಕಡೆ ಎಲ್ಲ ಸ್ನ್ಯಾಕ್ ಹೋಗಿ ಕೊಂಚ ಚೆನ್ನಾಗಿ ತಿಂದ್ಬಿಟ್ಟು, ಅವತ್ತು ಅದೇ ಅಮೃತ ಆಗಿತ್ತಲ್ಲ, ರುಚಿಯಾಗಿತ್ತು. ಏನು ಪಾಪ ಒಟ್ಟರ್ಸುಕ್ಕೆ ಹೆಣ್ಮಕ್ಳ ಒಳಕಲ್ಲೇ ಆಡ್ಸಿ ಅಂತ ಶುರುವಾಗೋರ ಬಹಳ ಜನ. ಎಲ್ಲ ಅದದೇ ಇರೋದು. ನಾವು ಬದಲಾಗಿದ್ದೇವೆ ಅಷ್ಟೇ, ನಾವು ಬದಲಾಗಿದ್ದೇವೆ. ಪ್ರೀತಿ ಮಾತ್ರ ಬದಲಾಗಿಲ್ಲ ಜಗತ್ತಲ್ಲ ತಾಯಿ ಪ್ರೀತಿ. ಹೆತ್ತಮ್ಮ ಮಕ್ಕಳ ಶ್ರೇಯಸ್ಸನ್ನು ಬಯಸ್ತಾಳೆ. ಹತ್ತು ಮಕ್ಕಳು ಭಾರವಾಗಲಿಲ್ಲ ಎತ್ತವಳೊಬ್ಬಳಿಗೆ, ಎತ್ತವಳೇ ಭಾರವಾಗಿ ಹೋದಳು ಆ ಹತ್ತು ಮಕ್ಕಳಿಗೆ. ಹತ್ತು ಮಕ್ಕಳು ಸಾಕಿದ್ಲಂತ ಒಬ್ಬ ತಾಯಿ ಬಹಳ ಪ್ರೀತಿಯಿಂದ. ಅವತ್ತು ಕೊರತೆನೇ ಆಗಬಾರ್ದು, ಅಷ್ಟು ಚೆನ್ನಾಗಿ ಹಂಗೆ ಚೆನ್ನಾಗಿ ಬೆಳೆದ್ರು. ಒಬ್ರು ಡಾಕ್ಟ್ರು, ಒಬ್ಬ ಇಂಜಿನಿಯರು, ಏನೇನೋ ಆದ್ರು ಹತ್ತು ಮಕ್ಕಳು. ಕೊನೆಗೆ ಅವ್ರು ಕೂತ್ಕೊಂಡ್ ಭಾಗ ಮಾಡ್ಕೊಂಡ್ರು. ನಂಗೆ ತೋಟ ಬೇಕೇ ಬೇಕು ಅಂತ ಒಬ್ಬ, ಪೆಟ್ರೋಲ್ ಬಂಕ್ ಬೇಕೇ ಬೇಕು ಅಂತ ಒಬ್ಬ, ನಂಗೆ ಫಿಲಮ್ ಥಿಯೇಟ್ರ್ ಬೇಕು ಅಂತ ಒಬ್ಬ, ಎಲ್ಲ ಹಂಚ್ಕೊಂಡ್ರು. ಕೊನೆಗೆ ಉಳ್ದೋಳಿ ಅಮ್ಮ ಒಬ್ಬಳೆ. ಈಗ ನೋಡಪ್ಪ ಅವ್ವ ಅಂದ್ರು. ಒಬ್ಬ ಅಂದ, ನಮ್ದು ಬೆಂಗಳೂರಲ್ಲಿ ಮನೆ ಅಲ್ವಣ, ನಾವು ನಾಲ್ಕನೇ ಅಪ್ಟಲ್ಲಿವಿ, ಪಾಪ ಅವ್ವ ಹತ್ನಾರ್ಲು ಇಳಿನಾರ್ಲು, ಏನ್ ಮಾಡುವ ಅಂದ. ದಮಾರ ಅವನ ಕತೆ. ಅವನೇ ಎಂದೋನು ಪೆಟ್ರೋಲ್ ಬಂಕ್ ಬೇಕೇ ಬೇಕು, ಊರಲ್ಲಿ ಮರದಿ ಪ್ರಶ್ನೆ ಅಂದ. ಅವ್ವ ಮಾತ್ರ ಮೆಟ್ಲ ತೊಳ್ಳು ಅಂತ ಮಲ್ಲರಾಗ ಆಡ್ದ. ನೀನು ಮಗ ಎರಡನೇನು ಅಂದ. ಅಯ್ಯೋ ನನ್ನ ಹೆಡ್ತಿಗೆ ಸುಗರು ಕರಣ ಆಲಯ, ಪಾಪ ಅವಳು ನೋಡ್ಕೋದೆ ಅವಳು ಕಷ್ಟ ಆಗದೆ, ನಾವೇನ್ ಮಾಡುವ ಅಂದ. ಆ ಕಥೆ ಮುಗೀತು. ಮೂರನೇ ಮಗ ನೀನು ಅಂದ. ಅದಕ್ಕೆ ಅವನಂದ, ನಾನು ಮನೇಲೇ ಸರಿಯಾಗಿ ಇರುವುದಿಲ್ಲ, ನನ್ನ ಹೆಡ್ತಿ ಬೇರೆ ಕೆಲ್ಸಕ್ಕೆ ಹೋಯ್ತಾಳೆ, ಮಕ್ಳು ಕಾನ್ವೆಂಟಿಗೆ ಬಿಡೋದು ನಮ್ಮ ಕೆಲಸ ನಮಗೆ, ಅಲ್ಲಿ ಬೇರೆ ನಮ್ಮ ಮನೆ ತಾವು ಅಕ್ಕಪಕ್ಕ ಸರಿ ಇಲ್ಲ, ಆಮೇಲೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಅಂದ. ಇವನ್ ಮಾತ್ರ ಹೆಚ್ಚು ಕಮ್ಮಿ ಆಗಲ್ಲ, ಒಮ್ಮೆ ಹೆಚ್ಚು ಕಮ್ಮಿ ಆಗೋಯ್ತಾಳೆ ಅಂತ ಎಲ್ಲ ಹಿಂಗೆ ಅಂದ್ರು. ಹೆಣ್ಮಗಳು ಕೋರ್ಟ್ ಕೇಸ್ ಹಾಕಿ ಹೆಣ್ಚನ ಅಣ್ಜರ್ನು ಕೋರ್ಟ್ದಾಗ ನಿಲ್ಸಿದಲ್ಲವ, ಭಾಗ ತಗೊಂಡಲ್ಲವ, ನೀನಾರ ನೋಡ್ಕೊ ಅಂದ್ರೆ, ಓ ನನ್ ಗಂಡ ನೋಡ್ಕೋದೆ ಆಗದೆ, ಅವನಿಗೆ ಬಿ ಪಿ ಶುಗರು ಥೈರಾಯ್ಡು ಅಂತ ಇಪ್ಪತ್ತು ಕಾಯಿಲೆ ಅವೆ, ಅವು ಯಾಕೆ ಅಂತಾಳೆ. ಕೋರ್ಟಿಗೆ ಮಾತ್ರ ಅಣ್ದಿರ್ ಕರ್ಸಿದ್ಲು ಹೆಣ್ಚನವ, ಬನ್ನಿ ಭಾಗ ಕೊಡಿ ನಾನು ಮಗಳಲ್ವಾ ಅಂತ. ಕೊನೆಗೆ ಆ ತಾಯಿ ಅಂದ್ಲಪ್ಪ, ನೀವ್ಯಾರನ್ನ ನೋಡ್ಕದ್ರು ಚಿಂತಿಲ್ಲ ಕಣ್ರು, ಪುರ್ಸತ್ತಿಲ್ಲ ಪಾಪ ನಿಮ್ಗೆಲ್ಲ, ನಾನು ಹೆಂಗೋ ಬಾಳ್ಕೊಂಡು ಹೋಯ್ತೀನಿ, ಆದ್ರೆ ದಯಮಾಡಿ ಎಲ್ರೂ ಒಂದು ಮಾತು ಕೊಟ್ಟಿರ ಅಂದ್ಲು. ನೀವೇನ್ ಕರ್ಕೋಗೋದ್ ಬೇಡ ಅನ್ಲಲ್ಲ, ಖುಷಿ ಆಗ್ಬಿಡ್ತ ಅವ್ರಿಗೆ. ಆಯ್ತು ಆಯ್ತು ಅದೇನು ಹೇಳವ ಅಂದ್ರು. ನಾ ಸತ್ತೋ ದಿನಾರು ರಜಾ ಹಾಕ್ಬಿಟ್ಟು ಬಂದಿರೋ ಇಲ್ವಪ್ಪ ಅಂದ್ಲು ಅವಳು.
ಸತ್ತೋದಿನಾರ ಬಂದಿರ, ರಜಾ ಹಾಕಿರ? ಇಲ್ಲ ಅವತ್ತು ನಮ್ಮ ಊರವ್ರು ಫೋನ್ ಮಾಡಿದಾಗ ರಜಿಲಕ್ಕನ ನಮ್ಮವ್ವ ನೀವೇ ಸುಟ್ಟಾಕ್ಬಿಡಿ ಅಂದಿರಪ್ಪ. ಎಷ್ಟು ಪ್ರೀತಿ ತೋರ್ಸುದ್ ನಮ್ಮ ಮಕ್ಕಳ ನಿಮಗೆ. ಒಂದ್ ತಿಂಗ್ಳಾರು ನನ್ನ ತಾಯಿ ನನ್ನ ಮನೇಲಿರ್ಲಿ ಅಂತ ಒಬ್ಬರು ಬಾಯಲ್ಲಿ ಬರ್ಲಿಲ್ವಲ್ಲ ಮಕ್ಕಳ. ನಾನವತ್ತು ಹೋದ್ರು ಉಳಿತದೆ ಅಂತ ಉಳಿಸದ್ನಲ್ಲ ಆಸ್ತಿ, ಅದು ಮಾತ್ರ ಚೆನ್ನಾಗಿ ಹಂಚ್ಕೊಂಡ್ರಲ್ಲಪ್ಪ. ಎರಡಡಿ ಒಂದಡಿ ಅರ್ಧ ಅಡಿ ಏನೂ ಬಿಡದೆ ಹೋದ್ರಲ್ಲ. ಈಗ ನನ್ನ ಮಾತ್ರ ಕರ್ಕೋಗು ಅಂದ್ರೆ ಮೆಟ್ಲೆ ಹತ್ರ ಅಂತ ಒಬ್ಬ ಅಂತಾನೆ. ಅಪ್ಪ ಅವತ್ತು ನಿನ್ನ ಹೊತ್ಕೊಂಡು ಆಸ್ಪತ್ರೆಗೆ ಹೋಯ್ತಿದ್ನಲ್ಲ, ಅಲ್ಲೂ ಮೂರಪ್ಟಿ ಕಲ ಮಗ, ನಿನ್ನೆ ಎತ್ಕೊಂಡೆ ಅದೇ ಮೇಲೆ ಆಸ್ಪತ್ರೆ ಮೆಟ್ಲತ್ತಿ ಉಂಕಲ್ಲ. ಇವತ್ತು ನಿನ್ನ ಮನೆ ನಾಲ್ಕು ಮೆಟ್ಲತ್ತು ಯೋಗ್ಯತೆ ಇಲ್ಲ ನನಗೆ, ಎಂತ ಮಾತಾಡ್ತಿಲ್ಲ ಅಂತ. ಅದಕ್ಕೆ ಈ ಜಗತ್ತಲ್ಲಿ ನಿಷ್ಕಷ್ಟ ನೋಡಿ ತಾಯಿ ತಂದೆಯರು. ವೃದ್ಧಾಶ್ರಮ ಜಾಸ್ತಿ ಆಯ್ತಾವೀಗ. ಬೆಂಗಳೂರಲ್ಲಿತ್ತು, ಮೈಸೂರಲ್ಲಿತ್ತು, ಈಗ ಬೋರಾಪುರ ಗೇಡ್ತಿಲ್ವ ಅದೇ ಒಂದು ವೃದ್ಧಾಶ್ರಮ. ಇನ್ನೇನು ಬತ್ ನಿಡ್ಗಟ್ಟಕ್ಕೂ ಬರ್ತದೆ, ಬಂದಿರೋದು ಏನು ಕಾರಣ? ವಯಸ್ಸಾದವರು ಭಾರ ಆಗ್ಬಿಟ್ರು ನಮಗೆಲ್ಲ. ಅವರಿಬ್ಬರ ಆಶೀರ್ವಾದ, ತಾಯಿ ತಂದೆ ಆಶೀರ್ವಾದ ನೋಡಿ. ಏನೋ ದುರಾದೃಷ್ಟವತ್ತ ಜಯಮ್ಮನವರು ಮತ್ತು ಅನ್ಸೂಯಮ್ಮ ತಾಯಿ ಮಗಳಿಬ್ಬರು ಕೂಡ ಒಂದೇ ತಿಂಗಳ ಅಂತರದಲ್ಲಿ ನಮ್ಮ ನಿಡಘಟ್ಟ ಗ್ರಾಮದಲ್ಲಿ ವಿಧಿವಶರಾಗಿದ್ದಾರೆ. ಆ ತಾಯಿ ಮತ್ತು ಮಗಳಿಬ್ಬರ ಗೀತೆಯನ್ನು ಹಾಡಬೇಕು ಅಂತೇಳಿ ಅವರ ಕೋರಿಕೆ, ಕುಟುಂಬದ ಕೋರಿಕೆ. ಆ ಅಮ್ಮ ಮಗಳಿಬ್ಬರಿಗೂ ಕೂಡ ಈ ವೇದಿಕೆ ಮೂಲಕ ಅರ್ಪಣೆ ಮಾಡೋಣ. ಈಗ ಜಯಮ್ಮನವ್ರು ತೀರ್ಕೊಂಡಾಗೂ ಕೂಡ ಕರೆ ಮಾಡಿದ್ರು, ಕಾರ್ಯಕ್ರಮಕ್ಕೆ ಬನ್ನಿ ಅಂತೇಳಿ. ನಾ ಬರ್ಲಿಕ್ಕೆ ಆಗ್ಲಿಲ್ಲ ಅವ್ರಿಗೆ. ನಮ್ಮ ಎರಳ್ಳಿ ಪುಟ್ಟಸ್ವಾಮಿ ಅವರು ನಮ್ಮ ಮಂಡ್ಯದ ಹೆಸರಾಂತ ಗಾಯಕರು, ಅವತ್ತು ಬಂದು ಗೀತ ನಮ್ಮನ್ನ ಸಲ್ಲಿಸಿದ್ದಾರೆ. ಇವತ್ತು ನಾವು ಬಂದಿದ್ದೇವೆ. ಜಯಮ್ಮನವರು ಮತ್ತು ಅನ್ಸೂಯಮ್ಮ ಇಬ್ಬರನ್ನು ಕುರಿತ ಒಂದು ಗೀತೆಯನ್ನು ಪ್ರಸ್ತುತಪಡಿಸೋಣ. ಜಯವ್ವ ಕರೆದಳೆ ನೋವ, ಬಾ ಮಗಳೇ ಎಂದು ನಿನ್ನ ಅನುಸೂಯ ನಿನ್ನ ಬಿಟ್ಟಿರಲಾರೆ ಎಂದು ಜಯವ್ವ ನಿನ್ನ ಕರೆದೊಯ್ದಳೇ ನೋವ್ವ. ಅವ್ವ ಮಗಳು ಇಂದು ಕೈಯ ಹಿಡಿದುಕೊಂಡು ಸ್ವರ್ಗದೆಡೆಗೆ ಹೊರಟಾರಲ್ಲೋ, ಈ ಜಗವ ಬಿಟ್ಟು ನಡೆದಾರಲ್ಲೋ. ಅವ್ವ ಮಗಳು ಇಂದು ಕೈಯ ಹಿಡಿದುಕೊಂಡು ಸ್ವರ್ಗದೆಡೆಗೆ ನಡೆದಾರಲ್ಲೋ, ಈ ಜಗವ ಬಿಟ್ಟು ಹೊರಟಾರಲ್ಲೋ ಜಯವ್ವ ಅನುಸೂಯವ್ವ.